Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಸಿಂಪಲ್ಲಾಗಿ ಒಂದು ಖಾರದ ಪುಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ಖಾರದ ಪುಡಿ ಹೇಗೆ, ಇದ್ರ ವಿಶೇಷ ಏನು ಅಂದರೆ, ಈಗ ತಮಿಳ್ನಾಡು ಕಡೆ ಆಯಿತು, ಆಂಧ್ರ ಕಡೆ ಆಯಿತು, ಎಲ್ಲನೂ ಅಂಗಡಿಗಳಲ್ಲಿ ನಮಗೆ ಖಾರದ ಪುಡಿ ಮಾಡಿಕೊಡಿ ಅಂದರೆ ಸಾಕು, ಈ ಥರ ಅವರೇ ಒಂದು ಮೆಷರ್ಮೆಂಟಲ್ಲಿ ಹಾಕಿಬಿಟ್ಟು ಪೌಡ್ರ್ ಮಾಡಿ ಕೊಡ್ತಾರೆ. ಅದು 500 ರೂಪಾಯಿ ಕೊಡಿ, 1000 ರೂಪಾಯಿ ಕೊಡಿ, ಹೀಗೆ ಒಂದು ಪದ್ಧತಿ ಅಲ್ಲೆಲ್ಲ. ಇಲ್ಲಿ ಕೂಡ ಅಷ್ಟೇ, ಕರ್ನಾಟಕದಲ್ಲಿ ಹಳ್ಳಿ ಕಡೆ ಸಿಂಪಲ್ಲಾಗಿ ಹುರಿಯಲ್ಲ ಏನಿಲ್ಲ, ಆ ಥರ ಒಂದು ಖಾರದ ಪುಡಿ ಮಾಡೋದನ್ನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ಅದಕ್ಕೆ ಧನಿಯಾ 2 ಪೋರ್ಷನ್ ಅಂದರೆ 2 ಕಪ್ ಇಟ್ಕೊಂಡಿದ್ದೀನಿ. 1 ಕಪ್ನಷ್ಟು ಒಣಮೆಣಸಿನ್ಕಾಯಿ, ಜೀರಿಗೆ 2 ಸ್ಪೂನು, ಸೋಂಪು 2 ಸ್ಪೂನು, ಕಡಲೆಬೇಳೆ ಇದೆಯಲ್ಲ ಅದೊಂದು 4 ಸ್ಪೂನು, ಮತ್ತು ಮೆಣಸು 2 ಸ್ಪೂನು, ಅರಿಶಿನ 2 ಸ್ಪೂನು, ಮೆಂತ್ಯ ಮಾತ್ರ 1 ಸ್ಪೂನು, ಒಂದು ಸ್ವಲ್ಪ ಇಂಗು. ನೋಡಿ, ಇಷ್ಟು ಸಾಮಾನಿದ್ದು ನೀವು ಇದನ್ನು ಯಾವುದನ್ನು ಹುರಿಬೇಡಿ, ಹುರಿಯೋ ಅವಶ್ಯಕತೆ ಇಲ್ಲ. ಹಾಗೇ ಗ್ರೈಂಡ್ ಮಾಡಿಬಿಟ್ಟು ಚೆನ್ನಾಗಿ ನಿಮ್ಗೆ ಬೇಕಾದರೆ ಜರಡಿ ಆಡ್ಕೊಳ್ಳಿ, ಇಲ್ಲಾಂದರೆ ಅದು ತರ್ತರಿಯಾಗಿದ್ರೂ ಕೂಡ ಒಂಥರ ಟೇಸ್ಟ್ ಇರುತ್ತೆ. ಅದಕ್ಕೆ ನಾನು ಇದನ್ನು ಸಿಂಪಲ್ಲಾಗಿ ಬರೆದ್ಬಿಟ್ಟು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಇದಿಷ್ಟನ್ನು ನಾನು ಗ್ರೈಂಡ್ ಮಾಡಿ ನೋಡಿ, ಈ ಥರ ಮಿಕ್ಸರ್ ಜಾರ್ಗೆ ಇದನ್ನು ಒಂದೊಂದೇ ಐಟಮ್ ಹಾಕ್ಕೊಂಡ್ಬಿಡ್ತೀನಿ. ಎಲ್ಲನೂ ಅಷ್ಟೇ, ಎಲ್ಲ ಹಾಕ್ಕೊಂಡ್ಬಿಡಿ ನೀವು. ಯಾವ್ದು ಮೊದಲು ಯಾವ್ದು ಆಮೇಲೆ ಅಂತ ಏನಿಲ್ಲ, ಎಲ್ಲ ಒಂದೇ ಸಲ. ಸೋಂಪು ಹಾಕೋದ್ರಿಂದ ನಿಮಗೆ ಸಾಂಬಾರೆಲ್ಲ ಕೂಡ ಮತ್ತು ಪಲಾವು, ಪಲ್ಯಗಳು ಎಲ್ಲದಕ್ಕೂ ಬಳಸುವಂಥ ಪೌಡ್ರ್ ಇದು. ಅದರಿಂದ ಇದು ಬೇರೆದೇ ಟೇಸ್ಟ್ ಇರುತ್ತೆ. ನೋಡಿ, ಇಂಗು ಒಂದು ಸ್ವಲ್ಪ. ನಿಮಗೆ ಖಾರ ಕಡಿಮೆ ಬೇಕು ಅಂದರೆ ಮೆಣಸಿನ್ಕಾಯಿ ಕಡಿಮೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇನ್ನೂ ಒಂಚೂರು ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಇದಿಷ್ಟನ್ನು ಗ್ರೈಂಡ್ ಮಾಡಿದರೆ ನಿಮ್ಮ ಖಾರದ ಪುಡಿ ರೆಡಿಯಾಗೋಗುತ್ತೆ ನೋಡಿ. ಇದನ್ನು ನೋಡಿ, ಇದನ್ನು ಈ ಥರ ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ಇಟ್ಕೊಂಡ್ರೆ ನೀವು ಇದನ್ನು ಎಲ್ಲ ರಸಮ್ಗಳಿಗೆ, ಸಾಂಬಾರಿಗೆ, ಕೂಟು, ಪಲ್ಯಗಳು, ನೀವು ಏನೇ ಮಾಡಿ ಅಡುಗೆ, ಖಾರದ ಅಡುಗೆ ಏನು ಮಾಡಿದರೂ ಕೂಡ ಇದನ್ನು ನೀವು ಒಂದು ಸ್ಪೂನು ನಿಮಗೆ ಅಳತೆ ನೋಡಿಕೊಂಡು ಇದನ್ನು ಬಳಸ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಈಗ ನನಗೆ ಗೊತ್ತಾಗ್ತಾ ಇದೆ ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿಬಿಟ್ಟು. ನೋಡಿ, ಸಿಂಪಲ್ಲಾಗಿ ಮಾಡಿಟ್ಕೊಳ್ಳಿ ಪುಡಿನ. ಬ್ಯಾಚುಲರ್ಸ್ಗಂತೂ ಇದೊಂಥರ ವರ ಅಂತಲೇ ತಿಳ್ಕೊಳ್ಳಿ ನೀವು. ಬರೀ ನೀರು ಕೂಡ ಮರಳಿಸ್ಬಿಟ್ಟು ಇದನ್ನು ನೀವು ಸಾರು ಥರ ಎಲ್ಲ ಕೂಡ ಯೂಸ್ ಮಾಡ್ಕೋಬೋದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ನೀವು ಮರಿಬೇಡಿ. ಇದೇ ಎಪಿಸೋಡ್ನ ನಾನು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡಿ ನನ್ನನ್ನು, ಅಲ್ಲೂ ಹಾಕ್ತಾಯಿದ್ದೀನಿ.